ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು. ಶಿವನನ್ನು ನಿನ್ನಲ್ಲೇ ನೀನು ನೋಡು. ಆ ಶಿವನನ್ನು ನಿನ್ನಲ್ಲೇ ನೀನು ನೋಡು. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು. ಶಿವನನ್ನು ನಿನ್ನಲ್ಲೇ ನೀನು ನೋಡು. ಆ ಶಿವನನ್ನು ನಿನ್ನಲ್ಲೇ ನೀನು ನೋಡು. ನಿಶ್ಚಲವೆಂಬ ಕೊಳದಿ ಮಿಂದು ನಿರ್ಮಲವೆಂಬ ಮಡಿಯನ್ನುಟ್ಟು. ನಿಶ್ಚಲವೆಂಬ ಕೊಳದಿ ಮಿಂದು ನಿರ್ಮಲವೆಂಬ ಮಡಿಯನ್ನುಟ್ಟು. ನಿರಾಕಾರ ಶಿವನ ಓಂಕಾರ ಮಧ್ಯದಿ ನೋಡು. ನಿರಾಕಾರ ಶಿವನ ಓಂಕಾರ ಮಧ್ಯದಿ ನೀಡು. ಚಿತ್ಕಳೆ ಎಂಬ ಹೊಂಬಳಕಲ್ಲಿ, ಚಿತ್ಕಳೆ ಎಂಬ ಹೊಂಬಳಕಲ್ಲಿ ಚಿದಾನಂದನೊಡಗೂಡು ತನ್ಮಯದಿ ಓಲಾಡು. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು. ಶಿವನನ್ನು ನಿನ್ನಲ್ಲೇ ನೀನು ನೋಡು. ಆ ಶಿವನನ್ನು ನಿನ್ನಲ್ಲೇ ನೀನು ನೋಡು. ಆ ಶಿವನನ್ನು ನಿನ್ನಲ್ಲೇ ನೀನು ನೋಡು. ಸೃಷ್ಟಿಕರ್ತ ಪರಮಾತ್ಮನನ್ನು ವಿಶ್ವಗುರು, ಕರ್ನಾಟಕದ ಸಾಂಸ್ಕೃತಿಕ ನಾಟ ನಾಯಕ, ಜಗಜ್ಯೋತಿ, ಕ್ರಾಂತಿಯೋಗಿ, ಸ್ತ್ರೀ ಕುಲೋದ್ಧಾರಕ, ಮಹಾಮಾನವತಾವಾದಿ, ಮಂತ್ರ ಪುರುಷ ಅಪ್ಪ ಬಸವಣ್ಣನವರನ್ನು ಹಾಗೂ ಎಲ್ಲ ಬಸವಾದಿ ಶಿವ ಶರಣರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ ಪೂಜ್ಯ ಅಪ್ಪಾಜಿಯವರ ಚರಣ ಕಮಲಗಳಲ್ಲಿ ಭಕ್ತಿಯ ಶರಣುಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ಶುಭ ಮುಂಜಾನೆಯ ಭಕ್ತಿಯ ಶರಣು ಶರಣಾರ್ಥಿ. ಇವಾಗ ನಾನು ಹೇಳಿದಂತ ಗೀತೆ ಇನ್ನೂ ಇದೆ, ಇನ್ನೂ ಎರಡು ನುಡಿ ಇದೆ, ಅದನ್ನ ಉಳಿದ ಭಾಗವನ್ನ ನಾಳೆ ನೋಡೋಣ. ಧ್ಯಾನ ಅಂದ ತಕ್ಷಣ ಶಿವನ ಧ್ಯಾನ ಮಾಡು. ಫಸ್ಟ್ ನಾವು ಧ್ಯಾನದ ಬಗ್ಗೆ ಸ್ವಲ್ಪ, ಧ್ಯಾನ ಅಂದ್ರೆ ಏನು ಒಬ್ಬೊಬ್ರು ಒಂದ್ ರೀತಿ ತಿಳ್ಕೊಂಡಿರ್ತಾರೆ. ಮುಖ್ಯವಾಗಿ ಧ್ಯಾನದ ಪದಶಃ ನಾವು ಅರ್ಥವನ್ನ ನೋಡ್ತಾ ಹೋದಾಗ ಧ್ಯಾನ ಅಂದ್ರೆ ಅದು ನಮ್ಮನ್ನ ಒಂದ್ ಕಡೆ ಹಿಡ್ಕೊಂಡ್ ಬಂದ್ ನಿಲ್ಸುತ್ತೆ.
ಧ್ಯಾನ ಅಂದ್ರೆ ಧ್ಯಾನದಿಂದ ನಾವು ನಮ್ಮ ಮನಸ್ಸಿನ ಖಿನ್ನತೆಯನ್ನ, ನಮ್ಮ ಮನಸ್ಸನ್ನ ಒಂದು ಕಡೆ ಕೇಂದ್ರೀಕರಣ ಮಾಡೋದನ್ನ, ಅಥವಾ ತುಂಬಾ ದುಃಖ ಆದಾಗ ಅಲ್ವಾ, ಏನೋ ಬೇಸರ ಆಗಿರುತ್ತೆ, ಸೊ ಇಂತಹ ಒಂದು ಸಮಯದಲ್ಲಿ ಧ್ಯಾನವನ್ನ ಮಾಡ್ಬೇಕು ಅಂತ ತಿಳಿದವ್ರು ಹೇಳ್ತಾರೆ. ಧ್ಯಾನ ಅದಕ್ಕಾಗೇನೆ ಬಳಸೋದು. ಅದ್ರ ಅದ್ರ ಹೊರತಾಗಿ ಕೂಡ ನಾವು ಪರಮಾತ್ಮನ ಸ್ಮರಣೆಯನ್ನ ಮಾಡ್ಲಿಕ್ಕೆ, ಸ್ಮರ್ ಏನು ಪರಮಾತ್ಮನ ಮುಂದೆ ನಮ್ಮ ಮನಸ್ಸನ್ನ ಕೇಂದ್ರೀಕರಣ ಮಾಡ್ಲಿಕ್ಕೆ ಧ್ಯಾನವನ್ನು ಧ್ಯಾನವನ್ನು ನಾವು ಬಳಸ್ತಾ ಇದ್ದೀವಿ. ಮೊದಲಿನ ಕಾಲದಲ್ಲಿ ಎಲ್ಲ ನಮ್ಮ ಹಿರಿಯರಿರಬಹುದು ಅಥವಾ ಬಸವಾದಿ ಶರಣರಿರಬಹುದು, ಸ್ವಾತಂತ್ರ್ಯ ಯೋಧರಿರ್ಬಹುದು, ತತ್ವಜ್ಞಾನಿಗಳಿರಬಹುದು, ಏನೆಲ್ಲ ಆಗಿ ಹೋಗಿದಾರಲ್ವಾ, ಅವರೆಲ್ಲ ಧ್ಯಾನವನ್ನ ಹೇಗ್ ಮಾಡಿದ್ರು ಅಂದ್ರೆ ತಮ್ಮ ಜೀವನವನ್ನೇ ಧ್ಯಾನವನ್ನಾಗಿ ಮಾಡ್ಬಿಟ್ರು ಅವ್ರು. ಅಂದ್ರೆ ಧ್ಯಾನ ಅಂದ್ರೆ ಏನು, ನಾವು ಏನೇ ಒಂದು ಕೆಲಸ ಮಾಡ್ಲಿ, ಕಾರ್ಯ ಮಾಡ್ಲಿ, ಅದರಲ್ಲಿ ಪೂರ್ಣವಾಗಿ ಸಂಪೂರ್ಣವಾಗಿ ನಮ್ಮನ್ನ ನಾವು ತೊಡಗಿಸ್ಕೊಳ್ಳೋದು ಅಂತ ಹೇಳ್ತಾರೆ, ತಿಳಿದವ್ರು ಹೇಳ್ತಾರೆ. ಸೊ ಹಾಗೆ ಬದುಕ್ತವ್ರು ಹೇಳ್ತಾರೆ. ಸೊ ನಾವು ಆ ರೀತಿ ಬದುಕಕ್ ಆಗುತ್ತಾ? ಖಂಡಿತ ಇಲ್ಲ. ಯಾಕೆ ಅಂದ್ರೆ ನಾವು ಮನಸ್ಸಿನಲ್ಲಿ ಪರಮಾತ್ಮನ ಸ್ಮರಣೆ ಬಿಟ್ಟು, ಅದನ್ನೊಂದು ಬಿಟ್ಟು ಬೇರೆ ಎಲ್ಲಾನು ನಾವು ನಮ್ಮ ತಲೆಯಲ್ಲಿ ತುಂಬ್ಕೊಂಡ್ಬಿಟ್ಟಿರ್ತೀವಿ ಕಸನ. ಸೊ ಇವತ್ತು ಯಾಕೆ ಧ್ಯಾನ ಶಿಬಿರಗಳು, ಧ್ಯಾನ ಕೇಂದ್ರಗಳು ಇತ್ತೀಚೆಗೆ ಎಲ್ಲ ತುಂಬಾ ಜಾಸ್ತಿ ಆಗ್ತಿದಾವಲ್ವಾ? ಯಾಕಪ್ಪ, ಅದಕ್ಕೇನಪ್ಪ ಕಾರಣ ಅಂದ್ರೆ ನಮ್ಮ ನಮ್ಮ ನಮ್ಮೆಲ್ಲರ ಬದುಕು, ಜೀವನ ಪದ್ಧತಿ. ನಾವು ತುಂಬಾ ಒತ್ತಡದಲ್ಲಿ ಬದುಕ್ತಾ ಇರ್ತೀವಿ. ಸೊ ಅದು ಒಂದ್ ಕಡೆ ಇರ್ಲಿ. ಸೊ ನಾವು ಬದಲಾಗೋದು ಸಾಧ್ಯ, ಸ್ವಲ್ಪ ಕಠಿಣ ಅಲ್ವಾ? ಬದಲಾಗೋಣ, ಬೇಡ ಅಂತಲ್ಲ, ಬದಲಾಗ್ಲೇಬೇಕು. ಇಲ್ಲ ಅಂದ್ರೆ ಅನಿವಾರ್ಯ, ಇಲ್ಲಾಂದ್ರೆ ನಾವು ರೋಗಿಗಳಾಗ್ಬಿಡ್ತೀವಿ ಅಲ್ವಾ? ಇವಾಗ ಧ್ಯಾನ ಅಂದ ತಕ್ಷಣ ನೋಡ್ರಿ, ನಾವು ಎಲ್ಲರೂ ಕೂತ್ಕೊಂಡು ಪ್ರಾಣಾಯಾಮ ಏನು ಪ್ರಾರ್ಥನೆ ಮಾಡ್ತಿರುವಾಗ ಕಣ್ ಮುಚ್ಕೊಂಡ್ ಕೂತಿದ್ವಿ. ನಾವು ಪ್ರಾರ್ಥನೆ ಪ್ರಾರಂಭ ಮಾಡಿದಾಗ ತುಂಬಾ ಕತ್ಲಿತ್ತು ಅಲ್ವಾ? ಕಣ್ ಮುಚ್ಚಿ ಕೂತಿದ್ವಿ ನಾವು. ಆ ಕತ್ತಲೆ ಪರಿವೆ ಇಲ್ಲದೆ ಕತ್ ಕಣ್ ಮುಚ್ಕೊಂಡ್ ಕೂತ್ಕೊಂಡು ಪ್ರಾರ್ಥನೆ ಮಾಡಿ ಓಂಕಾರ ಹೇಳಿ ಕಣ್ಣು ತೆಗೆದಾಗ ಎಷ್ಟು ಬೆಳಕಾಗಿತ್ತಲ್ವಾ? ಸೊ ಅವಾಗ ಅದು ಕೂಡ ಧ್ಯಾನನೇ. ಅಂದ್ರೆ ಧ್ಯಾನ ಅಂದ್ರೆ ಶೂನ್ಯ ಸ್ಥಿತಿ. ನಾವು ಪೂರ್ಣ ನಮ್ಮನ್ನು ನಾನು ಇದೀನಿ ಅನ್ನೋದು ಕೂಡ ನಾವು ಮರ್ತ್ ಬಿಡ್ಬೇಕು. ಅಂದ್ರೆ ನಾನು ಇದೀನಿ ಅನ್ನೋದು ಕೂಡ ನಾವು ಮರ್ತ್ ಬಿಟ್ಟಾಗ ಏನಾಗುತ್ತೆ, ನಮಗಿದ್ದಂತ ಕಾಯಿಲೆ ಕಸಾಲೆಗಳು, ನೋವು, ದುಃಖ, ಬೇಸರ ಎಲ್ಲವೂ ಕೂಡ ಮರೆ ಮರೆಯಾಗಿ ಹೋಗಿರ್ತಾವ. ಸೊ ಅದನ್ನ ಮರೀಲಿಕ್ಕೆ ಅಲ್ಲಿ ಇರೋದು ಮಾತ್ರ ಶೂನ್ಯ ಸ್ಥಿತಿ, ಅಲ್ಲಿ ನಿರಾಕಾರ ಪರಮಾತ್ಮನ ಇರುವಿಕೆ ಮಾತ್ರ ಇರುತ್ತೆ. ಸೊ ಅಂತ ಒಂದು ಸ್ಥಿತಿಯನ್ನ ನಾವು ಸಾಧಿಸಕ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಆ ಒಂದು ಸ್ಥಿತಿಗೆ, ಆ ಒಂದು ಸ್ಥಿತಿಯನ್ನ ಪಡಿಲಿಕ್ಕೆ ನಾವು ಏನೆಲ್ಲ ಪ್ರಯತ್ನ ಮಾಡ್ಬೇಕು?
ಅನ್ನೋದ್ರ ಕಡೆ ನಾವು ಒಂದ್ ಸ್ವಲ್ಪ ಚಿಂತನೆ ಮಾಡ್ಬೇಕಾದ ಅಗತ್ಯ ಇದೆ. ಇಲ್ಲಿ ಈ ಗೀತೆಯಲ್ಲಿ ತುಂಬಾ ಅದ್ಭುತವಾದ ಗೀತೆ ಇದು. ಶಿವನ ಮೇಲೆ ಹಾಡಿದ್ದಾರೆ. ಇದರಲ್ಲಿ ಧ್ಯಾನ ಬರುತ್ತೆ, ಧ್ಯಾನದ ಬಗ್ಗೆ ಬರುತ್ತೆ, ನಮ್ಮ ದೇಹದ ಬಗ್ಗೆ ಬರುತ್ತೆ, ಪಂಚಭೂತಗಳ ಬಗ್ಗೆ ಬರುತ್ತೆ. ಹಾಗೆ ಕೊನೆಗೆ ಪರಮಾತ್ಮನಲ್ಲಿ ನಾವು ಹೇಗೆ ಐಕ್ಯ ಆಗ್ಬೇಕು ಅನ್ನೋದು ತುಂಬಾ ಅದ್ಭುತವಾದ ಗೀತೆ ಇದು. ಯಾರು ಬರೆದಿದ್ದು ಗೊತ್ತಿಲ್ಲ, ಅಪ್ಪರು ಇದು ಒಂದ್ ಸ್ವಲ್ಪ ತಪ್ಪು ತಪ್ಪು ಇದ್ದದ್ದ ಗೀತೆಯನ್ನ ಸರಿಪಡಿಸಿ ನಮ್ಮ ಬುಕ್ ಅಲ್ಲಿ ಪ್ರಿಂಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ಹಾಡೋದಕ್ಕೂ ತುಂಬಾ ಚೆನ್ನಾಗಿದೆ, ಹಾಡುವಾಗ ತುಂಬಾ ಸಂತೋಷ ಆಗುತ್ತೆ. ಎಲ್ರು ಕಲ್ತ್ಕೊಳ್ರಿ. ಇವಾಗ ಗೀತೆಯನ್ನ ನೋಡೋಣ, ಧ್ಯಾನದ ಬಗ್ಗೆ ಒಂದ್ ಸ್ವಲ್ಪ ನೋಡೋಣ. ಧ್ಯಾನ ಅಂದ್ರೆ ನಾವು ಮಾಡುವಂತ ಕೆಲಸ ಕಾರ್ಯಗಳು ಕೂಡ ಧ್ಯಾನ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೆ ಅಲ್ವಾ. ಹೀಗೆ ಒಂದು ಧ್ಯಾನ, ಭಕ್ತಿ ಇವೆಲ್ಲ ಒಂದೇ ನಾಣ್ಯದ ಹಲವಾರು ಮುಖಗಳು. ಅಂದ್ರೆ ಅರ್ಥ ಬೇರೆ ಬೇರೆ ಇರಬಹುದು, ಒಂದೇ ಪದಶಃ ಅರ್ಥವನ್ನ ನೋಡಿದಾಗ ಬೇರೆ ಬೇರೆ ಆಗುತ್ತೆ. ಸೊ ಎಲ್ಲವೂ ಒಳಗೊಂಡಿರುತ್ತೆ ಈ ಧ್ಯಾನದಲ್ಲಿ. ಭಕ್ತಿ ಇರುತ್ತೆ, ಶ್ರದ್ಧೆ ಇರುತ್ತೆ. ಅಂದ್ರೆ ಶ್ರದ್ಧೆ ಇದ್ರೆ ಮಾತ್ರ ನಾವು ಧ್ಯಾನ ಮಾಡಕ್ ಆಗೋದು. ನಾನ್ ಹೇಳ್ತಾ ಇದ್ದಲ್ಲ, ಬೆಳಗ್ಗೆ ನಿನ್ನೆ ಸಂಜೆ ಧ್ಯಾನ ಮಾಡ್ಕೊಂಡ್ ಕೂತ್ಕೊಂಡಾಗ ನಮಗೆ ಏನಾಗುತ್ತೆ, ಮನಸ್ಸು ಚಂಚಲ, ಅಂದ್ರೆ ಮನಸ್ಸಲ್ಲಿ ಹಲವಾರು ಯೋಚನೆಗಳು ಬರ್ತವೆ. ನಾವ್ ಇಲ್ಲಿ ಕೂತ್ಕೊಂಡ್ ಧ್ಯಾನ ಮಾಡ್ತಿರ್ತೀವಿ ಅಂತಂದ್ರೆ ನಮ್ ಮನಸ್ಸು ಎಲ್ಲೆಲ್ಲೋ ಓಡಾಡಿ ಬರ್ತಾ ಇರುತ್ತೆ ಅಲ್ವಾ. ಇಲ್ಲಿ ಕೂತ್ಕೊಂಡ್ ನಾ ಮಾಡಿದ್ರೆ ನಾನ್ ಹೈದ್ರಾಬಾದ್ ಅಲ್ಲಿ ಹೋಗ್ಬೋದು, ಎಲ್ಲೆಲ್ಲೋ ಹೋಗ್ ಬರ್ಬೋದು. ಸೊ ಅದು ಧ್ಯಾನ ಆಗಲ್ಲ. ಧ್ಯಾನ ಅಂದ್ರೆ ಎಲ್ಲೂ ಹೋಗ್ಬಾರ್ದು, ಇಲ್ಲೇ ಇರ್ಬೇಕು. ಒಂದು ನಾನು ಇಲ್ಲಿ ಇದೀನಿ ಅನ್ನೋದು ಕೂಡ ಮರಿಬೇಕು. ಅಂತಹ ಸ್ಥಿತಿಯನ್ನ ಹೊಂದೋದು ಧ್ಯಾನ ಅಂತ ಹೇಳ್ತಾರೆ. ಅಷ್ಟು ಸ್ಥಿತಿಯನ್ನ ನಾವು ಪಡಿಲಿಕ್ಕೆ ತುಂಬಾ ಪ್ರಯತ್ನ ಮಾಡ್ಬೇಕಾಗತ್ತೆ. ಒಂದು ಸಂದರ್ಭ ಬರುತ್ತೆ, ಧ್ಯಾನ, ಭಕ್ತಿ, ಸೇವೆ, ಜಪ, ತಪ, ಸಾಕಷ್ಟು ಪದಗಳನ್ನ ನಾವು ಕೇಳ್ತೀವಲ್ಲ, ಕೇಳ್ತೀವಿ, ಅದ್ರ ಬಗ್ಗೆ ಅರ್ಥ ಮಾಡ್ಕೊಳ್ತೀವಿ. ಅದು ನಾವ್ ಆಗಕ್ಕೆ ಪ್ರಯತ್ನ ಮಾಡೋದಿಲ್ಲ. ಅಂದ್ರೆ ಯಾವಾಗ್ಲೂ ನೋಡ್ರಿ, ಒಳ್ಳೆಯ ವಿಷಯಗಳತ್ತ ನಾವು ಹೋಗ್ಲಿಕ್ಕೆ ನಮ್ಮ ಸ್ವಪ್ರಯತ್ನ ತುಂಬಾ ಮುಖ್ಯ. ಅದ್ರ ಜೊತೆಗೆ ನಮಗೆ ಸುತ್ತಮುತ್ತ ವಾತಾವರಣವೂ ಕೂಡ ಪೂರಕವಾಗಿ ಇರಬೇಕು. ಅಂತಹ ಪರಿಸರದಲ್ಲಿ ಇದ್ದಾಗ ಮಾತ್ರ ನಾವು ಸಾಧನೆ ಮಾಡ್ಲಿಕ್ಕೆ ಆಗೋದು. ಇಲ್ಲಪ್ಪ ನಾನು ಅಂತ ಪರಿಸರ ಇಲ್ಲ, ನನಗೆ ಪೂರಕವಾದ ಪರಿಸರ ಇಲ್ಲ ನೋಡು, ಅದಕ್ಕೆ ಮಾಡಿಲ್ಲ ನಾನು ಅಂತಾನು ಹೇಳ್ಬಾರ್ದು. ಅದು ಅದು ನಮ್ಮ ತಪ್ಪು. ಯಾಕಂದ್ರೆ ನಾವು ಜೀವನದಲ್ಲಿ ಉತ್ತಮವಾಗಿ ಬದುಕ್ಬೇಕು ಅಂದ್ರೆ, ನಾವು ಅಂದ್ಕೊಂಡಿದ್ದನ್ನ ಸಾಧನೆ ಮಾಡ್ಬೇಕು ಅಂದ್ರೆ ನಮಗೆ ಪೂರಕವಾದ ವಾತಾವರಣವನ್ನು ನಾವೇ ಸೃಷ್ಟಿ ಮಾಡ್ಕೋಬೇಕು ಅಲ್ವಾ. ಇದ್ದದ್ರಲ್ಲೇ ಅದರಲ್ಲೇ ಹೊಂದಾಣಿಕೆ ಮಾಡ್ಕೊಂಡು ನಾವು ಸಾಧನೆ ಮಾಡೋ ಕಡೆ ಮುಖ ಮಾಡ್ಬೇಕಾಗತ್ತೆ. ಒಂದು ಸಂದರ್ಭ ಬರುತ್ತೆ, ಒಂದು ಊರಲ್ಲಿ ದೊಡ್ಡ ಮಠ ಇರುತ್ತೆ. ಹೀಗೆ ನಮ್ದು ಹೇಗೆ ಮಠ ಇದೆ ಹಾಗೆ ಅಲ್ಲಿ ಒಬ್ರು ಸ್ವಾಮೀಜಿಯವರು ಇರ್ತಾರೆ. ತುಂಬಾ ಸಾಧನೆ ಮಾಡಿರ್ತಕ್ಕಂಥವ್ರು. ಆ ಸ್ವಾಮೀಜಿಯವ್ರ ಹತ್ರ ಒಬ್ಬ ಸೇವಕ ಇರ್ತಾನೆ. ನಾವೆಲ್ಲ ಹೇಗೆ ಇಲ್ಲಿ ಸೇವೆ ಮಾಡ್ತೇವಲ್ವಾ, ಹಾಗೆ ಒಬ್ಬ ಸೇವಕ ತುಂಬಾ ನಲ್ವತ್ತು ವರ್ಷದಿಂದ ಅವನು ಸೇವೆ ಮಾಡ್ತಿರ್ತಾನೆ. ಹೇಗಪ್ಪ ಮಾಡ್ತಿರ್ತಾನೆ ಸೇವೆ ಅಂದ್ರೆ, ಅವನು ಹೊರಗಿಂದ ಸ್ವಚ್ಛತೆ ಕಾರ್ಯಕ್ರಮನೇ ಒಂದು ಮೇನ್ ಕೆಲಸ, ಅದ್ರ ಜೊತೆಗೆ ಗುರುಗಳ ಸೇವೆ. ಇಷ್ಟು ಮಾಡ್ತಾ ತನ್ನ ಜೀವನವನ್ನ ತುಂಬಾ ಸಂತೋಷವಾಗಿ ಬದುಕ್ತಾ ಇರ್ತಾನೆ. ಆ ಮಠಕ್ಕೆ ತುಂಬಾ ಜನ ಬರ್ತಾ ಇರ್ತಾರೆ. ಇಲ್ಲಿ ಹೇಗೆ ನಮ್ಮ ಆಶ್ರಮಕ್ಕೂ ಬರ್ತಾರಲ್ವಾ, ಹಾಗೆ ಗುರುಗಳ ಭೇಟಿಗಿರ್ಬೋದು, ಏನೋ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳಿಕ್ಕಿರ್ಬಹುದು ಬರ್ತಾ ಇರ್ತಾರೆ. ತುಂಬಾ ಒಂದು ಒಳ್ಳೆಯ ರಿಸಲ್ಟ್. ಹೀಗೆ ನಾವು ಚಿ ನಿಸರ್ಗ ಚಿಕಿತ್ಸಾ ಕೇಂದ್ರದಲ್ಲಿ ನಮ್ಮ ಮಹಾಮನೆ ಬಗ್ಗೆ ಹೇಳ್ತಾರಲ್ಲ, ಏ ಮಹಾಮನೆಗೆ ಹೋದ್ರೆ ಒಳ್ಳೆ ಆರೋಗ್ಯ ಸಿಗುತ್ತೆ, ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳ್ತಿರ್ತಾರಲ್ಲ, ಹಾಗೆ ಆ ದೇವಸ್ಥಾನಕ್ಕೆ ಹೋಗಿ ಬರ್ತಕ್ಕಂತ ಭಕ್ತರ ಮನಸ್ಸಲ್ಲಿ ಆ ಮಠ ಒಂದು ಒಳ್ಳೆಯ ಅಂದ್ರೆ ಅವ್ರಿಗೆ ತುಂಬಾ ಸಂತೋಷ ಪಡ್ಕೊಂಡಿರ್ತಾರೆ ಜನ. ಹೀಗೆ ಒಂದೂರಲ್ಲಿ ಇಬ್ಬರಿಗೆ ಮಕ್ಕಳಾಗಿರೋದಿಲ್ಲ. ಇದು ಗೊತ್ತಿಲ್ಲ, ಆ ಮೂಢನಂಬಿಕೆ ಅಲ್ಲ ಇದು, ಗೊತ್ತಿಲ್ಲ, ಅದು ಪರಮಾತ್ಮನ ಇಚ್ಛೆ ಇದ್ರೆ ಆ ಅದು ಆಗುತ್ತೆ. ಅವರಿಗೆ ಮಕ್ಕಳಾಗಿರೋದಿಲ್ಲ ಹತ್ತರಿಂದ ಹನ್ನೆರಡು ವರ್ಷ. ಸಾಕಷ್ಟು ಜನರಿಗೆ ಆ ಮಠಕ್ಕೆ ಹೋಗಿ ನಡ್ಕೊಂಡ್ಮೇಲೆ ಅದು ಅವ್ರ ಯೋಗ ಯೋಗ ಆಗಿರುತ್ತೆ. ಇವತ್ ನಂಬಿಕೆ ಅನ್ನೋದು ನೋಡ್ರಿ ಎಷ್ಟು ನಮ್ಮಲ್ಲಿ ಗಟ್ಟಿಯಾಗಿರುತ್ತೆ. ನಂಬಿಕೆ ಅನ್ನೋದು ಗಟ್ಟಿಯಾಗಿದ್ದಾಗ ನಮ್ಮ ಮನಸ್ಸಿನ ಇಷ್ಟಾರ್ಥಗಳು ಗೊತ್ತಿಲ್ಲ ಕೈಗೂಡ್ಬಿಡ್ತಾವು. ಅದು ಭಗವಂತನ ಪ್ರೇರೇಪಣೆ ಇದ್ರೆ ಮಾತ್ರ, ಕರುಣೆ ಇದ್ರೆ ಮಾತ್ರ. ಅದ್ರ ಜೊತೆಗೆ ನಮ್ಮ ಸುಕೃತನೂ ಇರ್ಬೇಕು. ಹೀಗೆ ಅವರು ದಂಪತಿಗಳಿಗೆ ಹೇಳ್ತಾರೆ, ನೋಡು ಇಂಥ ಊರಲ್ಲಿ ಒಂದು ದೇವಸ್ಥಾನ ಮಠ ಇದೆ, ಅಲ್ಲಿ ಒಬ್ರು ಗುರುಗಳಿದ್ದಾರೆ, ಅವ್ರ ಜೊತೆ ಹೋಗಿ ಅವ್ರ ಆಶೀರ್ವಾದ ಪಡ್ಕೊಂಡ್ ಬಂದ್ರೆ ನಿಮಗೆ ಯಾಕೆ ಮಕ್ಕಳಾಗ್ಬಾರ್ದು, ಅಲ್ಲಿ ಒಂದು ಪ್ರಯತ್ನ ಮಾಡಿ ನೋಡಿ ಅಂತ ಅವರಿಗೆ ಆತ್ಮೀಯರು ಹೇಳ್ತಾರೆ. ಅವ್ರಿಗೂ ತುಂಬಾ ಬೇಸರ ಆಗಿರುತ್ತೆ. ಇವತ್ತು ಗೊತ್ತಲ್ಲ ಎಲ್ಲರಿಗೂ ಮದುವೆ ಆದ್ಮೇಲೆ ಮಕ್ಕಳು ಬೇಕೇ ಬೇಕು ಅಲ್ವಾ? ಅದು ಮಕ್ಕಳನ್ನ ಪಡ್ಕೊಂಡ್ರೆ ಮಾತ್ರ ಜೀವನ ಮುಕ್ತಿ ಅಂತ ಒಂದು ನಂಬಿಕೆ ನಮ್ಮೆಲ್ಲರದು ಇರ್ಲಿ, ನಾವೆಲ್ಲರೂ ಮನುಷ್ಯರು, ಅದು ಒಂದ್ ಕಡೆ ಇರ್ಲಿ. ಸರಿ ಆಯ್ತು, ಅವ್ರಿಗೂ ನೋಡೋಣ ರೀ ಅಂತ ಗಂಡ ಹೆಂಡತಿ ಮಾತಾಡ್ಕೊಳ್ತಾರೆ. ಮತ್ತೆ ಹೀಗೆ ಹೇಳ್ತಿದ್ದಾರೆ ನಮ್ ಸ್ನೇಹಿತರು, ಅಲ್ಲಿ ಹೋಗಿ ಒಂದ್ ಪ್ರಯತ್ನ ಮಾಡೋಣ ಅಂತ ಹೇಳಿ ಕೇಳ್ಕೊಳ್ತಾಳೆ ಹೆಂಡತಿ. ಸರಿ ಆಯ್ತು, ನಿಂದ ಯಾಕೆ ಬೇಡ ಅಂತ ಹೇಳಿ, ನಿನಗೆ ಯಾಕೆ ಬೇಸರ ಮಾಡೋದು, ಹೋಗೋಣ ಅಂತ ತಿಳ್ಕೊಂಡು ಗಂಡ ಹೆಂಡತಿ ಒಂದಿನ ನಿರ್ಧಾರ ಮಾಡ್ಕೊಂಡು ಆ ಆಶ್ರಮಕ್ಕೆ, ಆ ಮಠಕ್ಕೆ ಬರ್ತಾರೆ. ಮಠಕ್ಕೆ ಬಂದು ಹೀಗೆ ಮಠದ ಪ್ರಾಂಗಣದ ಒಳಗಡೆ ಬರ್ತಾರೆ. ಅಲ್ಲಿ ಸ್ವಚ್ಛತೆ ಮಾಡ್ತಾ ಇರ್ತಾನೆ ಆ ಸೇವಕ. ಎಷ್ಟು ಅವನು ಕಾಯಕದಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡಿರ್ತಾನಂದ್ರೆ, ಹೋಗೋರ್ ಹೋಗ್ತಿರ್ತಾರೆ, ತನ್ನ ಕೆಲ್ಸ ತಾನ್ ಮಾಡ್, ಗಿಡಕ್ ನೀರ್ ಬಿಡೋದು, ಹೊರಗಡೆ ಎಲ್ಲ ಸ್ವಚ್ಛ ಮಾಡೋದು, ಆಮೇಲೆ ಗುರುಗಳಿಗೆ ಹೋಗಿ ಅವರಿಗೆ ಸಹಾಯ ಮಾಡೋದು, ಈ ಈ ರೀತಿ ಅವನ ಸೇವೆ. ನಲ್ವತ್ತು ವರ್ಷದಿಂದ ಅದೇ ಕಾಯಕದಲ್ಲಿದ್ದಾನೆ, ಅವನಿಗೇನೂ ಬೇಸರ ಇಲ್ಲ, ತುಂಬಾ ಆತ್ಮತೃಪ್ತಿಯಿಂದ ಅವನು ಇರ್ತಾನೆ. ಈಗ ಅವರು ಪ್ರಾಂಗಣದೊಳಗೆ ಗಂಡ ಹೆಂಡತಿ ಬರ್ತಾರೆ. ದೇವಸ್ಥಾನ ಗುರುಗಳ ಅಂದ ತಕ್ಷಣ ಅವೆಲ್ಲ ಏನ್ ನೋಯ್ತೀವಿ, ಹಣ್ಣು ಹೂವು ಹೀಗೆಲ್ಲ ತಗೊಂಡ್ ಹೋಗ್ತೀವಲ್ವಾ ಗುರುಗಳಿಗೆ. ಅವರು ಕೂಡ ತಗೊಂಡು ತುಂಬಾ ಸಂತೋಷದಿಂದ ಬಂದ್ರು ಮಠಕ್ಕೆ. ಅವನು ಗೂಡಿಸ್ತಾ ಇದ್ನಲ್ಲ, ಮಾತಾಡಿಸಿದ. ಅಲ್ಲಿ ಹೋಗಿ ನಾವು ಈಗ ಹೊಸ ಹೊಸದಾಗಿ ಬಂದ್ರೆ ಯಾರನ್ನೋ ಕೇಳ್ತಿರ್ತೀವಲ್ಲ, ಗುರುಗಳಿದಾರ ಏನು ಅಂತ ಹೇಳ್ಬಿಟ್ಟು ಅವನು ಮಾತಾಡಿಸ್ತಾನೆ.
ಆ ನೋಡಿ ಶರಣುಗಳನ್ನ ಸಲ್ಲಿಸಿ, ನೋಡಿ ನಾವು ಗುರುಗಳಿಗೆ ಭೇಟಿ ಆಗ್ಬೇಕಾಗಿತ್ತು, ಸಿಗ್ತಾರಾ ಅಂತ ಕೇಳ್ತಾನೆ. ಅವ್ನ್ ಪೊರ್ಕೆ ಆ ಕಡೆ ಹೋಗ್ಬಿಟ್ಟು ಬಂದು ಅವ್ರನ್ನ ಮಾತಾಡ್ಸ್ತಾನೆ. ತುಂಬಾ ಖುಷಿಯಿಂದ. ಎಷ್ಟೋ ಅವ್ರಿಗೆ ಹಸನ್ಮುಖಿ ಆಗಿರ್ತಾನಂದ್ರೆ ಆ ಮನುಷ್ಯ, ಇಲ್ಲ ಸಿಗ್ತಾರೆ, ಒಂದ್ ಗಂಟೆ ವೇಟ್ ಮಾಡ್ಬೇಕಾಗತ್ತೆ, ಆ ಏನೋ ಧ್ಯಾನದಲ್ಲಿದ್ದಾರೆ ಗುರುಗಳು, ಪೂಜೆಯಲ್ಲಿದ್ದಾರೆ, ಸಿಗ್ತಾರೆ, ಇಲ್ಲಿ ಕೂತ್ಕೊಂಡು ವೇಟ್ ಮಾಡಿ ನಾನ್ ತಿಳಿಸ್ತೀನಿ ಅವ್ರಿಗೆ ಅಂತ ಹೇಳ್ಬಿಟ್ಟು ಹೋಗಿ ಗುರುಗಳಿಗೆ ತಿಳಿಸಿ ಅವನ್ ಬಂದು ಮತ್ತೆ ತನ್ನ ಕಾಯಕದಲ್ಲಿ ತೊಡಗ್ತಾನೆ. ಸರಿ, ಒಂದ್ ಗಂಟೆ ಆಗುತ್ತೆ. ಆಮೇಲೆ ಗುರುಗಳು ಬರ್ತಾರೆ ಆಚೆ, ತಮ್ಮ ಒಳಗಡೆ ಪೂಜಾ ಕೋಲೆಯಿಂದ ಪ್ರಾ ಇದು ಹಾಲಿಗೆ ಬಂದು ಕೂತ್ಕೋತಾರೆ. ಗುರುಗಳು ನೋಡ್ರಿ, ಗುರುಗಳ ವಾಣಿ ಹೇಗಿರುತ್ತೆ ಅಂತಂದ್ರೆ ಗೊತ್ತಿಲ್ಲ, ಅದು ಒಮ್ಮೆ ಸಿಟ್ ಮಾಡ್ತಾರೆ, ಒಮ್ಮೆ ಪ್ರೀತಿಯಿಂದನೂ ಮಾತಾಡ್ತಾರೆ. ಗುರುಗಳು ಹಿಂಗ್ ಬಂದು ಕೂತ್ಕೊಂಡ್ರೆ ಪೀಠ ಮೇಲೆ ಕೂತ್ಕೊಳ್ತಾರೆ, ಇವ್ರು ಹೋಗಿ ನಮಸ್ಕಾರ ಮಾಡಿ ತಮ್ಮ ಪರಿಚಯ ಮಾಡ್ಕೊಳ್ತಾರೆ. ಸ್ವಾಮೀಜಿ, ನಾವು ಹೀಗೆ ಆ ಒಂದು ಇಂಥ ಊರಿಂದ ಬಂದಿದೀವಿ. ಆ ಸರಿಯಪ್ಪ, ಏನಕ್ ಬಂದ್ರಿ, ಏನ್ ಸಮಾಚಾರ ಹೇಳಿ ಅಂತ ಕುಶಲೋಪರಿ ವಿಚಾರಿಸಿ ಮಾತಾಡ್ತಾರೆ ಗುರುಗಳು. ಆ ಇಲ್ಲ ಗುರುಜಿ, ಹೀಗೆ ನಾವು ನಮ್ ಮದುವೆಯಾಗಿ ಹದಿನೈದು ವರ್ಷ ಆಯ್ತು, ನಮಗೆ ಇನ್ನು ಸಂತಾನ ಭಾಗ್ಯ ಬಂದಿಲ್ಲ, ಅದಕ್ಕಾಗಿ ತಮ್ಮ ಆಶೀರ್ವಾದ ಪಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ, ಹೀಗೆ ಹೇಳಿದ್ರು ನಮಗ ಆತ್ಮೀಯರು. ಆ ತುಂಬಾ ಬೇಸರ ಪಟ್ಕೊಂಡು ದೈನ್ಯತೆಯಿಂದ ಕೇಳ್ಕೊಂಡ್ರು, ದಯವಿಟ್ಟು ನಮಗೆ ಆಶೀರ್ವಾದ ಮಾಡಿ, ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು. ಅವ್ರ ಗುರುಗಳು ಯಾವ ಚಿತ್ತ ಇತ್ತೋ ಗೊತ್ತಿಲ್ಲ, ತುಂಬಾ ಒಂದ್ ಸ್ವಲ್ಪ ಖಾರವಾಗೇ ಹೇಳಿದ್ರು. ಏನು, ಮಠಕ್ಕೆ ಹೋದ್ರೆ ಮಕ್ಕಳಾಗತ್ತೆ, ಆಶೀರ್ವಾದ ತಗೊಂಡ್ರೆ ಮಕ್ಕಳಾಗತ್ತೆ ಅಂತ ಹೇಳಿದ್ರ. ಯಾರ್ ಹೇಳಿದ್ರು ನಿಮಗ್ ಹಾಗಂತ? ಅದೆಲ್ಲ ಆಗಲ್ಲ, ಆ ನಿಮಗೆ ಆ ಸಂತಾನ ಭಾಗ್ಯ ಇಲ್ಲ ಅಂತ ಹೇಳ್ಬಿಡ್ತಾರೆ. ಆಶೀರ್ವಾದ ಮಾಡಿದ್ರೆ ಅದು ಹೇಗ್ ಮಕ್ಕಳಾಗತ್ತೆ? ಹದಿನೈದು ವರ್ಷ ಆಗಿದೆ ಅಂತ ಹೇಳಿ, ಅದು ಪರಮಾತ್ಮನ ಇಜ್ರೆ ಇಚ್ಛೆ ಇದ್ರೆ ಆಗತ್ತೆ, ಇಲ್ಲ ನಿಮಗ ಆಗೋ ಸಾಧ್ಯತೆಗಳಿಲ್ಲ, ಇದ್ದ ಜೀವನವನ್ನ ಪ್ರೀತಿಸಿ ನೀವು ಜೀವನ ಮಾಡಿ ಅಂತ ಸ್ವಲ್ಪ ಖಾರವಾಗಿ ಹೇಳ್ಬಿಡ್ತಾರೆ. ಅವರಿಗೆ ದಂಪತಿಗಳಿಗೆ ತುಂಬಾ ಬೇಸರ ಆಗ್ಬಿಡತ್ತೆ. ಏನಪ್ಪಾ ಗುರೂಜಿಯವರು ಹೋಗ್ಲಿ ಆಗತ್ತೆ ಅನ್ನೋ ಒಂದು ಸಮಾಧಾನವಾಗಿ ಕೂಡ ಹೇಳಿಲ್ಲ, ಗುರುಗಳ ಬಾಯಲ್ಲಿ ಆಗಲ್ಲ ಅನ್ನೋದ್ ಬಂದ್ಬಿಡ್ತಲ್ಲ, ನಾವು ಬೇಸರ ಮಾಡ್ಕೊಂತೀವಲ್ಲ. ಗುರುಗಳೇನಾದ್ರು ಅವರು ಪರ್ ಭಗವಂತ ಹೇಗ್ ನುಡ್ಸಿರ್ತಾನೆ ಹಾಗೆ ನುಡ್ದಿರ್ತಾರೆ. ಸೊ ಅದಕ್ಕೆ ನಾವು ಮನುಷ್ಯರಾದವರು ಏನು ಸ್ವಲ್ಪ ಬೇಸರ ಮಾಡ್ಕೊಂತೀವಿ, ಅದು ಆ ಸಹಜ ಗುಣ ಅಲ್ವಾ. ಬೇಜಾರ್ ಮಾಡ್ಕೊಂಡು ದುಃಖದಿಂದ ಹೊರಗಡೆ ಬರ್ತಾರೆ. ಈ ಹೊರಗಡೆ ಕೆಲ್ಸ ಮಾಡ್ತಿದ್ನಲ್ಲ ಆ ಸೇವಕ, ಅವ್ರು ನೋಡ್ತಾನೆ, ಏನು ನಾನು ಸಾಕಷ್ಟು ಭಕ್ತರನ್ನ ನೋಡಿದ್ದೇನೆ, ಬರುವಾಗ ಸ ಏನು ದುಃಖದಿಂದ ಬಂದು ಹೋಗುವಾಗ ಸಂತೋಷವಾಗಿ ಹೋಗೋರ್ನ ನಾನು ಜಾಸ್ತಿ ನೋಡಿದ್ದೇನೆ. ಯಾಕೆ ಇವ್ರು ಇಷ್ಟು ದುಃಖದಿಂದ ಹೋಗ್ತಾರೆ ಹೋಗ್ತಿದ್ದಾರೆ ಅವ್ರು ನೋಡೋದ್ ಗೊತ್ತಾಗತ್ತೆ ಅವ್ನ್ಗೆ, ಯಾಕೋ ಬೇಸರದಲ್ಲಿದ್ದಾರಲ್ಲ ಅಂತಂದ್ಬಿಟ್ಟು ಹೋಗಿ ಮಾತಾಡ್ಸ್ತಾನೆ ತನ್ನ ಕಾಯಕ ಬಿಟ್ಟು. ಮಾತಾಡ್ಸ್ದಾಗ, ಯಾಕಮ್ಮ ಬರುವಾಗ ಎಷ್ಟ್ ಸಂತೋಷವಾಗಿದ್ರಿ, ಏನಾಯ್ತು, ಯಾಕೆ ಎಷ್ಟ್ ಬೇಸರದಲ್ಲಿ ಇದೀರಲ್ಲ ಅಂತ ವಿಚಾರಿಸ್ತಾನೆ.
ವಿಚಾರಿಸಿದಾಗ ಅವ್ರು ಹೇಳ್ತಾರೆ, ತುಂಬಾ ಸ್ವಲ್ಪ ಕಣ್ಣೀರೇ ಬಂದ್ಬಿಡ್ತು, ತುಂಬಾ ದುಃಖದಿಂದ ಹೇಳ್ತಾರೆ, ಹೀಗೆ ಗುರುಗಳು ಯಾಕೋ ಕೋಪದಲ್ಲಿದ್ದಾರೆ ಅನ್ಸುತ್ತೆ, ನಾವು ಮಕ್ಕಳಾಗಲ್ಲ ಅಂತ ಹೇಳಿ ಒಂದು ಆಶೀರ್ವಾದ ತಗೊಳ್ಳೋಣ ಅಂತ ಬಂದಿದ್ವಿ, ಅಂದ್ರೆ ಗುರುಗಳು ತುಂಬಾ ಕೋ ಕೋಪದಲ್ಲಿ ಹೇಳ್ಬಿಟ್ರು, ಒಂದ್ ಸ್ವಲ್ಪ ಬೇಸರ ಆಗ್ತಿದೆ ಅಂತ ಹೇಳಿ ಅವರು ದುಃಖನ ಹೇಳ್ಕೊತಾರೆ. ಆವಾಗ ಒಂದು ಸೇವಕ ಹೇಳ್ತಾನೆ, ಯಾಕಮ್ಮ ಯಾರು ಹೇಳಿದ್ ನಿಮಗೆ? ನೋಡಿ ನಿಮ್ಮ ಮುಖದಲ್ಲಿ ಎಷ್ಟು ತೇಜಸ್ಸಿದೆ, ನಾನ್ ಹೇಳ್ತೀನಿ ಬರೋ ವರ್ಷದಲ್ಲಿ ನಿಮಗೆ ಒಂದು ಗಂಡ್ ಮಗು ಆಗುತ್ತೆ ಅಂತ ಅವನು ಸಮಾಧಾನ ಮಾಡಿ ಕಳಿಸ್ತಾನೆ. ಯಾರು? ಸೇವಕ. ನಿಮ್ಗೆ ಒಳ್ಳೇದಾಗುತ್ತೆ, ಅಷ್ಟೆಲ್ಲ ಬೇಜಾರ್ ಮಾಡ್ಕೋಬೇಡ್ರಿ, ಹೋಗಿ ನಿಮ್ ಜೀವನ ಮಾಡಿ, ಭಗವಂತ ಖಂಡಿತ ನಿಮಗೆ ಸಂತಾನ ಭಾಗ್ಯ ಕೊಡ್ತಾನೆ ಅಂತ ಹೇಳಿ ಅವ್ರಿಗೆ ಸಮಾಧಾನ ಮಾಡಿ ಆ ಸೇವಕ ಕಳಿಸ್ತಾನೆ. ಅವ್ರಿಗೆ ಆಶ್ಚರ್ಯ, ಇದೇನಪ್ಪಾ ನಮಗೂ ಹಾಗೆ ಅನ್ಸುತ್ತಲ್ವ, ಇವಾಗ ಏನು ಆ ಲೋಕಾರೂಢಿ ಇರೋದು ದೇವ್ರು ವರ ಕೊಟ್ರು ಪೂಜಾರಿ ವರ ಕೊಡಲ್ಲ ಅಂತ ಇರುತ್ತೆ. ಆದ್ರೆ ಸೇವಕ ಏನು ಇಷ್ಟು ಅದು ಒಂದು ದೃಢ, ಅವ್ನ್ ಸೀರಿಯಸ್ ಆಗಿ ಹೇಳ್ತಾನೆ, ತಮಾಷೆ ಮಾಡಲ್ಲ, ತಮಾಷೆನೂ ಮಾಡಲ್ಲ, ಆ ಸ್ವಲ್ಪ ತುಂಬಾ ಸೀರಿಯಸ್ ಆಗಿ ಅವ್ನ್ ತುಂಬಾ ಅಂದ್ರೆ ಸೇವೆಗೆ ಅಷ್ಟು ಮಹತ್ವ ಇರುತ್ತೆ, ಧ್ಯಾನಕ್ಕೆ, ಕಾಯಕಕ್ಕೆ, ಅಥವಾ ನಮ್ಮ ನಮ್ಮನ್ನು ನಾವು ಮರೆತು ಪೂರ್ಣ ನಾವು ಮಾಡುವಂತ ಕೆಲಸದಲ್ಲಿ ನಾವು ತೊಡಗಿಸಿಕೊಂಡಾಗ ಅದು ಜಪ ಆಗಿ, ಅದು ಜಪ ತಪಸ್ಸು ಆಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಅದಕ್ಕೂ ಅಷ್ಟು ಬೆಲೆ ಇರುತ್ತೆ, ಅಷ್ಟು ಮಹತ್ವ ಇರುತ್ತೆ, ಅಷ್ಟು ತೂಕ ಇರುತ್ತೆ ಅಂತ ಹೇಳ್ತಾರೆ. ಇರ್ಲಿ, ಅವ್ರಿಗೂ ಹಂಗ ಅನ್ಸುತ್ತೆ, ಗುರುಗಳೇ ಆಗಲ್ಲ ಅಂತ ಹೇಳಿದ್ಮೇಲೆ ಇನ್ನು ಸೇವಕ ಹೇಳಿದ್ ಮಾತು ಹೇಗೆ ಆಗುತ್ತೆ, ಅದು ನಡೆಯುತ್ತಾ, ಸತ್ಯ ಆಗುತ್ತಾ, ಅಯ್ಯೋ ಏನೋ ತಲೆ ಕೆಟ್ಟಿರ್ಬೇಕು ಬಿಡ್ರಿ ಇವನಿಗೆ ಅನ್ಕೊಂಡು ಅವ್ರ ಮನ್ಸಲ್ಲಿ ಅನ್ಕೊಂಡು ಆಗ್ಲಿಯಪ್ಪ ನಾವು ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಗಂಡ ಹೆಂಡತಿ ತಮ್ಮ ಊರಿಗೆ ಹೊರಡ್ತಾರೆ. ಹೀಗೆ ಜೀವನ ನಡೀತಾ ಇರುತ್ತೆ. ಮುಂದೆ ಒಂದು ನಾಲ್ಕ್ ತಿಂಗಳು ಮೂರ್ ತಿಂಗಳಿಗೆ ಆ ಹೆಣ್ಮಗಳಿಗೆ ಗರ್ಭ ನಿಲ್ಲುತ್ತೆ. ಗರ್ಭ ನಿಂತು ಎಷ್ಟು ಸಂತೋಷ, ಎಷ್ಟು ಸಂಭ್ರಮ ಅಂತಂದ್ರೆ ಅವ್ರಿಗೆ ಸಂಭ್ರಮ ಹೇಳ್ತಿರೋದು ಅಲ್ವಾ. ಸೊ ಹೀಗೆ ಎಲ್ಲ ಆಗುತ್ತೆ, ಕೆಲಸ ಕಾರ್ಯಗಳೆಲ್ಲ ಏನ್ ಸಂಪ್ರದಾಯ ಮಾಡ್ಬೇಕೆಲ್ಲ ಆಗುತ್ತೆ. ಅವ್ರಿಗೆ ಆ ಹೆಣ್ಮಗಳಿಗೆ ಹೀಗೆ ಯೋಚನೆ ಬರುತ್ತೆ, ಅಲ್ಲ ಗಂಡ ಹೆಂಡತಿ ಮಾತಾಡ್ಕೊತಿದ್ದ, ಅಲ್ಲ ರೀ ನಾನು ಮತ್ತೆ ಅವ್ರ ದೇವಸ್ಥಾನಕ್ಕೆ ಹೋದಾಗ ಹೀಗ್ ನಡೀತಲ್ಲ, ಅದು ಹೇಗ್ ಸಾಧ್ಯ, ಗುರುಗಳಾದವರು ಆಗಲ್ಲ ಅಂತ ಹೇಳ್ಬಿಟ್ರು. ಅಲ್ಲಿ ಮಾ ಕೆಲ್ಸ ಮಾಡ್ತಕ್ಕಂತ ಒಬ್ಬ ಸೇವಕ ಹೇಳಿದ್ ಮಾತು ಅದ್ ಹೇಗ್ ನಿಜ ಆಯ್ತು? ಇದು ನಿಜವಾಗ್ಲೂ ಅವರು ಅವ್ರು ಹೇಳಿದ್ರಿಂದನಾ ಅಥವಾ ನಮ್ಮ ಒಂದು ಪುಣ್ಯನ ಗೊತ್ತಿಲ್ಲ. ಆ ನನಗೆ ಯಾಕೋ ಒಂದು ಯೋಚನೆ ಬರ್ತಾ ಇದೆ, ಇದು ಹೇಗ್ ಸಾಧ್ಯ, ಗುರೂಜಿ ಅವ್ರಿಗೆ ಇನ್ನೊಂದ್ಸರ್ತಿ ನಾವು ಭೇಟಿ ಆಗೋಣ, ಇಂಥನು ಇಂಥದ್ದು ಒಂದು ಸಾಧ್ಯನಾ ಅಂತ ಕೇಳ್ಕೊಂಬರೋಣ, ಹಾಗೆ ನಮ್ ಮಗುಗೆ ಆಶೀರ್ವಾದ ಪಡ್ಕೊಂಡೋಗೋ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ತಿಳ್ಕೊಂಡು ಹೆರಿಗೆ ಆದ್ಮೇಲೆ ಅವರು ಪ್ಲಾನ್ ಮಾಡ್ಕೊಂಡು ಮತ್ತೆ ಆ ಒಂದು ಆಶ್ರಮಕ್ಕೆ ಬರ್ತಾರೆ, ಮಗುನ್ ಕರ್ಕೊಂಡು ಒಂದು ನಾಲ್ಕೈದು ತಿಂಗಳಾದ್ಮೇಲೆ ಬರ್ತಾರೆ.
ಮತ್ತು ಅವನು ಅಲ್ಲಿ ಕಾಯಕ ಮಾಡ್ತಿರ್ತಾನೆ, ಮಾತಾಡಿಸ್ತಾರೆ ಗುರೂಜಿ ಅವ್ರ ಭೇಟಿ ಆಗ ಮರ್ತ್ ಬಿಟ್ಟಿರ್ತಾನೆ ಅವನು. ಅಲ್ಲಿ ಸಾಕಷ್ಟು ಜನ ಬರ್ತಿರ್ತಾರಲ್ಲ, ಮರ್ತ್ ಬಿಟ್ಟಿರ್ತಾನೆ. ಇಲ್ಲ ಕೂತ್ಕೊಳ್ಳಿ ಸಿಗ್ತಾರೆ, ನಾನು ಹೋಗಿ ಹೇಳ್ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಗುರುಗಳಿಗೆ ಹೋಗಿ ಹೇಳ್ ಬರ್ತಾನೆ, ಹೀಗೆ ಭಕ್ತರು ನಿಮ್ ಭೇಟಿಗೆ ಬಂದಿದ್ದಾರೆ ಗುರುಜಿ ಅಂತ ಹೇಳ್ಬಿಟ್ಟು. ಸರಿಪಾ ಆಯ್ತು ಕಳಿಸು ಅಂತ ಗುರೂಜಿ ಅವ್ರು ಹೇಳ್ತಾರೆ. ಯಥಾ ಪ್ರಕಾರ ಮತ್ತೆ ಗುರುಜಿ ಅವ್ರು ಅಲ್ಲೇ ಅದೇ ಆಸನದಲ್ಲಿ ಕೂತ್ಕೋತಾರೆ. ಇವ್ರಿಬ್ರು ಬರ್ತಾರೆ, ಶರಣು ಸಲ್ಲಿಸಿ ಆಶೀರ್ವಾದ ತಗೊಂಡು ಮಾತಾಡಿಸ್ತಾರೆ. ಆ ಸ್ವಾಮೀಜಿ ಗುರುಗಳೇ, ನಾವು ಹಿಂದೆ ಈ ರೀತಿ ಒಂದ್ ವರ್ಷದ ಹಿಂದೆ ಬಂದಿದ್ವಿ, ಹೌದಾ, ತುಂಬಾ ಸಂತೋಷ, ನಮ್ಮ ಮಗುಗೂ ಆಶೀರ್ವಾದ ಮಾಡಿ ಒಳ್ಳೇದಾಗ್ಲಿ ಅಂತ. ಹಾ ಆಯ್ತು, ಆಶೀರ್ವಾದನು ಮಾಡ್ತಾರೆ. ತುಂಬಾ ಸಂತೋಷವಾಗಿ ಪ್ರಸನ್ನರಾಗಿ ಕೂತಿರ್ತಾರೆ ಗುರುಗಳವಾಗ. ಆಶೀರ್ವಾದ ಮಾಡ್ತಾರೆ. ಆ ಗುರುಜಿ ಹೀಗೆ ತಮ್ಮ ಹೆಸರೆಲ್ಲ ಆಗ್ಲಿ ಸಂತೋಷ, ಅವ್ರಿಗೂ ಸಾಕಷ್ಟು ಭಕ್ತರು ಬರ್ತಾ ಇರ್ತಾರಲ್ಲ. ನಮ್ ಗುರುಗಳ ಹಾಗೆ ಅವ್ರ ಹತ್ತು ವರ್ಷ ಆದ್ಮೇಲೆ ಬಂದ್ರು ನಮ್ ಗುರುಗಳು ನೆನ್ಪಿಟ್ಟಂಗೆ ಅವ್ರು ನೆನ್ಪಿಟ್ಕೊಂಡಿರಂಗಿಲ್ಲ. ಹಾಗಾಗಿ ನೀವ್ ಹತ್ತು ವರ್ಷ ಬಿಟ್ಟು ಬಂದ್ರು ನಮ್ ಗುರುಗಳು ನೆನ್ಪಿಟ್ಕೊಂಡಿರ್ತಾರೆ, ಬರೀ ನಿಮ್ಮ ಧ್ವನಿಯಲ್ಲೇ ಅವ್ರು ಗುರುತಿಸ್ತಾರೆ ನೀವ್ ಇಂಥವ್ರೆ ಅಂತ ಹೇಳ್ಬಿಟ್ಟು. ಸೊ ಅವರು ಆಯ್ತಮ್ಮ ಸಂತೋಷ, ತುಂಬಾ ಸಂತೋಷ, ಒಳ್ಳೇದಾಗಿದೆಯಲ್ಲ, ಒಳ್ಳೇದಾಗಿ ಬದುಕ್ರಿ, ಸಂತೋಷವಾಗಿ ಬದುಕಿ ಅಂತ ಆಶೀರ್ವಾದ ಮಾಡ್ತಾರೆ. ಮತ್ತೆ ಮಾತಾಡಕ್ ಶುರು ಮಾಡ್ತಾಳ ಹೆಣ್ಮಗಳು. ಅವಳಿಗೊಂದು ಕುತೂಹಲ, ಗುರುಗಳ ಆಶೀರ್ವಾದ ಮಾಡಿದ್ದು ಆಗಲ್ಲ ಅಂತ, ಬಟ್ ಇಲ್ಲಿ ಸೇವೆ ಮಾಡ್ತಿರ್ಕಂತ ಸೇವಕ ಹೇಳಿದ್ದು ನಿಜ ಆಯ್ತಲ್ಲ, ಮತ್ತೆ ಆ ಕುತೂಹಲ ಕೇಳೇಬೇಕು, ಅವಳಿಗೆ ಮನಸ್ಸಲ್ಲಿ ಅನುಮಾನ ಬಂದ್ಬಿಟ್ಟಿದೆ, ಅದನ್ನ ಬಗೆಹರಿಸ್ಕೋಬೇಕಲ್ಲ. ಗುರುಜಿ ಇಲ್ಲ, ನಾವು ಒಂದ್ ವರ್ಷದಿಂದ ನಾವು ಬಂದಿದ್ದು ನಿಮ್ ಭೇಟಿಗೆ, ನಮಗೆ ಸಂತಾನ ಭಾಗ್ಯ ಇಲ್ಲ, ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂಡು ಬಂದಿದ್ವಿ. ಆದ್ರೆ ನೀವು ಆ ಇಲ್ಲ ನಿಮಗೆ ಸಂತಾನ ಭಾಗ್ಯ ಇಲ್ಲ ಅಂತ ನಮಗೆ ಆಶೀರ್ವಾದ ಮಾಡಿದ್ದೆ, ಒಂದ್ ಸ್ವಲ್ಪ ಖಾರವಾಗೇ ಹೇಳಿದ್ರಿ. ಸರಿ, ಅದಕ್ಕೇನಮ್ಮ ಇವಾಗ ಏನ್ ನಿಮ್ ಸಮಸ್ಯೆ ಅಂತ ಕೇಳ್ತಾರ ಗುರುಗಳು. ಇಲ್ಲ ಸ್ವಾಮೀಜಿ, ಮತ್ತೆ ನಾವು ಬಂದಾಗೆಲ್ಲ ನೀವು ಹೀಗ್ ಮಾತಾಡಿದ್ರಿ, ಸರಿ ಇವಾಗ ಅದಕ್ಕೆ ಏನ್ ಮಗು ಆಗಿದ್ದಿಲ್ಲ, ಸಂತೋಷವಾಗಿ ಬದುಕು, ಅದಕ್ಕೆ ಯಾಕೆ ಇಷ್ಟ ತಲೆ ಕೆಡಿಸ್ಕೋತಿದೀಯಾ ಅಂತ ಗುರುಗಳು ಹೇಳ್ತಾರೆ. ಇಲ್ಲ ವಿಷಯ ಅದಲ್ಲ ಸ್ವಾಮೀಜಿ, ನೀವು ಹೀಗ್ ಹೇಳಿದ್ರಿ, ನಾವು ಇಲ್ಲಿ ಮಠದಿಂದ ಆಚೆ ಹೋದ್ ಹೋದ್ಮೇಲೆ ನಿಮ್ಮ ಇಲ್ಲಿ ಕೆಲಸ ಮಾಡ್ತಕ್ಕಂತ ನಿಮ್ಮ ಶಿಷ್ಯ ಇದಾನಲ್ಲ, ಅವರು ನಮಗೆ ಮಾತಾಡ್ಸಿ ಹೀಗೆ ಹೇಳಿದ್ರು, ನಮಗೆ ಸಮಾಧಾನ ಮಾಡಿ, ಆ ಇಲ್ಲ ನಿಮಗೆ ಖಂಡಿತ ಸಂತಾನ ಭಾಗ್ಯ ಇದೆ ಅಂತ ಹೇಳ್ಬಿಟ್ಟು ಸಂತೋಷವಾಗಿ ಹೋಗಿ ಅಂತ ನಮಗೊಂದು ಒಳ್ಳೆ ಎರಡು ಮಾತುಗಳನ್ನ ಆಡಿ ಕಳ್ಸಿದ್ರು. ಗೊತ್ತಿಲ್ಲ ನಮಗೆ ಪರಮಾತ್ಮನ ಕರುಣೆಯಿಂದ, ನಿಮ್ಮ ಆಶೀರ್ವಾದದಿಂದ ಅಥವಾ ನಿಮ್ಮ ಶಿಷ್ಯನ ಹರಕೆಯಿಂದ ಇವತ್ತು ನಮಗೆ ಅವನು ಹೇಳಿದಾಗೆ ಗಂಡು ಮಗುನೇ ನಮಗೆ ಆಗಿದೆ. ಅದಕ್ಕೆ ಸಂತೋಷ ಪಡೋದ್ ಬಿಟ್ಟು ಯಾಕೆ ಇಷ್ಟು ನೀವು ತಲೆ ಕೆಡಿಸ್ಕೊಂಡಿದ್ಯಮ್ಮ ತಾಯಿ ಅಂತ ಗುರುಗಳು ಕೇಳ್ತಾರೆ. ಸ್ವಾಮೀಜಿ, ಇವಾಗ ನೀವು ಗುರುಗಳು ಸಾಕಷ್ಟು ವರ್ಷಗಳಿಂದ ತಪಸ್ಸಾಧನೆ ಮಾಡಿ ಈ ಒಂದು ಮಟ್ಟಕ್ಕೆ ಆಧ್ಯಾತ್ಮಕ್ಕೆ ಸಾಧನೆ ಮಾಡಿ ಇಷ್ಟೊಂದು ಭಕ್ತ ವೃಂದಕ್ಕೆ ನೀವು ಆಶೀರ್ವಾದ ಮಾಡ್ತಾ ಇದ್ದೀರಿ, ಆ ಪರಮಾತ್ಮನ ಸ್ವರೂಪ ಆಗಿದ್ದೀರಿ ನೀವು. ಸೊ ನೀವ್ ಹೇಳ್ದಿರಿ ನನಗೆ ಆಗಲ್ಲ ಅಂತ, ಆದ್ರೆ ಸೇವಕ ಹೇಳಿದ ಆಗುತ್ತೆ ಅಂತ, ಇದು ಹೇಗೆ ಅಂತ ಕೇಳ್ತಾರೆ. ಅವಾಗ ಗುರುಗಳು ಹೇಳ್ತಾರೆ, ನೋಡಮ್ಮ, ನಾನು ಕೂತ್ಕೊಂಡು ಧ್ಯಾನ ಮಾಡ್ತೀನಿ, ಜಪ ಮಾಡ್ತೀನಿ, ತಪ ಮಾಡ್ತೀನಿ, ಎಲ್ಲ ಮಾಡ್ತೀನಿ ನಿಜ. ನನಗೆ ಸಿಗ್ತಕ್ಕಂತ ಶಕ್ತಿ ಪರಮಾತ್ಮ ಕೊಟ್ಟಿದ್ದಾನೆ. ನನಗ್ ಶಕ್ತಿ ಇದೆ ಅಂತ ನೀವು ಹೇಳ್ತಿರಲ್ಲ, ಅದು ಎಲ್ಲ ನಿಮ್ಮ ದೊಡ್ಡ ಗುಣ, ಅದೆಲ್ಲ ಪರಮಾತ್ಮನ ಇಚ್ಛೆ, ಅದು ಒಂದ್ ಕಡೆ. ಇನ್ನ ನಲವತ್ತು ವರ್ಷದಿಂದ ಅವನು ಇಲ್ಲಿ ನಮ್ಮಲ್ಲಿ ಕೆಲಸ ಮಾಡ್ತಿದ್ದಾನೆ. ಇದು ದೊಡ್ಡ ಮಠ. ಇಲ್ಲಿ ನನ್ನ ನನ್ನಿಂದ ಹಿಡ್ಕೊಂಡು ನನ್ನ ಏನು ಕೆಲಸ ಕಾರ್ಯಗಳು ಇರುತ್ತೆ, ನನ್ನ ಸೇವೆಯಿಂದ ಹಿಡ್ಕೊಂಡು ಈ ಮಠದ ಸಂಪೂರ್ಣ ಸೇವೆಯನ್ನ ಇವತ್ತು ಬಂದವ್ರಿಗೆ ಒಂದು ನನ್ನ ಸೇವೆ ಅಂದ್ರೇನು, ನನಗೆ ಪೂಜಾ ಕಾರ್ಯಕ್ರಮ ಇರಬಹುದು, ನನ್ನ ಸೇವೆ ಇರಬಹುದು, ನನ್ನ ಸಂಪೂರ್ಣ ಸೇವೆಯನ್ನು ಅವನು ಮಾಡಿಕೊಂಡು ಅದ್ರ ಜೊತೆಗೆ ಇಲ್ಲಿ ಆಶ್ರಮಕ್ಕೆ ಬರ್ತಕ್ಕಂತ ಪ್ರತಿಯೊಬ್ಬರನ್ನ, ಜಂಗಮರನ್ನ ಅವರು ದೇವರ ಸ್ವರೂಪವಾಗಿ ಕಾಣ್ ಕಂಡು ಅವರ ಪ್ರೀತಿಯಿಂದ ಬರಮಾಡಿಕೊಂಡು ಅವರ ಕುಶಲೋಪರಿ ವಿಚಾರಿಸಿ ಹಸ್ಕೊಂಡ್ ಬಂದವ್ರಿಗೆ ಅನ್ನ ನೀಡಿ, ದಾಸೋಹ ಏನು ವಿಭಾಗ ಇರುತ್ತಲ್ಲ, ಬಂದವ್ರಿಗೆ ಅನ್ನ ನೀಡಿ ದಾಸೋಹವನ್ನ ನೋಡ್ಕೊಂಡು ಇಲ್ಲಿ ಸೇವೆ ಮಾಡ್ಕೊಂಡು ತನ್ನನ್ನ ತಾನು ಸಂಪೂರ್ಣವಾಗಿ ತೊಡಗಿಸ್ಕೊಂಡಾನ. ಸೊ ಅವನಿಗೆ ಸೇವೆಗೆ ಅಷ್ಟು ಮಹತ್ವ ಇರುತ್ತೆ, ಅಂದ್ರೆ ಭಕ್ತಿಗೆ ಅಷ್ಟು ಬೆಲೆ ಇರುತ್ತೆ, ಅಷ್ಟು ತೂಕ ಇರುತ್ತಪ್ಪ. ಅದಕ್ಕೆ ನಾನು ಹೇಳಿದ್ದು ಸುಳ್ಳಾಯ್ತು, ಅವನು ಹೇಳಿದ್ದು ನಿಜ ಆಯ್ತು ಅಂತ ಗುರುಗಳು ಹೇಳ್ತಾರ. ಇದು ಕತೆ ತಾತ್ಪರ್ಯ ಇಷ್ಟೇ. ಇವತ್ತು ನಾವು ಧ್ಯಾನ, ಪೂಜೆ, ಭಕ್ತಿ ಎಲ್ಲ ವಿಷಯಗಳನ್ನು ತಗೊಳ್ರಿ, ಭಕ್ತಿ ಪ್ರಧಾನವಾದ ವಿಷಯಗಳನ್ನ ತೆಗೆದುಕೊಂಡಾಗ ನಾವು ಕಾಟಾಚಾರಕ್ಕೆ ಮಾಡಿದಾಗ ಅದಕ್ಕೆ ಫಲ ಸಿಗೋದೇ ಇಲ್ಲ, ಕಡಿಮೆ ಅಂತಲ್ಲ, ಸಿಗೋದೇ ಇಲ್ಲ. ನಾವು ಯಾವುದನ್ನ ಸಂಪೂರ್ಣವಾಗಿ ನಂಬಿ, ಅಂದ್ರೆ ನಂಬಿಕೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ ಇಲ್ಲಿ. ನಂಬಿಕೆ, ಶ್ರದ್ಧೆ, ಭಕ್ತಿ ಇವೆಲ್ಲವೂ ಕೂಡಿ ಒಂದು ಕಡೆ ಅದು ಆ ಕೇಂದ್ರೀಕರಣ ಆದಾಗ ಅದಕ್ಕೆ ಹೆಚ್ಚು ತೂಕ ಇರುತ್ತೆ, ಬೆಲೆ ಇರುತ್ತೆ, ಅದಕ್ಕೆ ಪ್ರತಿಫಲ ಇರುತ್ತೆ ಅಂತ ಹೇಳಿ ಈ ಒಂದು ಕಥೆಯಿಂದ ನಾವು ತಿಳ್ಕೊಳ್ತೀವಿ. ಒಟ್ಟಾರೆಯಾಗಿ ನಾವು ಧ್ಯಾನದ ಬಗ್ಗೆ ನೋಡ್ತಾ ಇದ್ವಿ ಅಲ್ವಾ? ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು, ಶಿವನನ್ನು ನೀನು ನಿನ್ನಲ್ಲಿ ನೀನೆ ನೋಡು ಅಂತ. ಅಂದ್ರೆ ನಾವು ಅಲ್ಲಿ ಇಲ್ಲಿ ದೇವರನ್ನ ಹುಡುಕೋ ಬದಲು ಧ್ಯಾನಕ್ಕೆ ಅಂತ ಕೂತಾಗ ನಮ್ಮ ಒಳಗೆ ಒಂದು ಅರಿವು ಅಂತ ಇರುತ್ತೆ ಅಲ್ವಾ? ಜ್ಞಾನ, ಅರಿವು ಅಂತ ಇರುತ್ತೆ. ಅರಿವೇ ಇಲ್ಲಿ ಪರಮಾತ್ಮ ಅಂತ ತಿಳ್ಕೊಂಡು ಧ್ಯಾನಕ್ಕೆ ಕೂತಾಗ ಮನಸ್ಸನ್ನ ಅತ್ತಲಿತ್ತ ಹೋಗುವ ಮನಸ್ಸನ್ನ ಎಳೆದು ಒಂದು ಕಡೆ ನಿಲ್ಲಿಸಿ ಕೂತ್ಕೊಂಡು ಮಾಡುವಂತ ಪ್ರಕ್ರಿಯೆಗೆ ಧ್ಯಾನ ಅಂತ ಹೇಳ್ತಾರೆ. ಈ ಧ್ಯಾನದಿಂದ ಸಾಕಷ್ಟು ಲಾಭ, ಆರೋಗ್ಯ ಲಾಭ, ಸಾಕಷ್ಟು, ಬರೀ ಆರೋಗ್ಯ ಅಷ್ಟೇ ಅಲ್ಲ, ನಮ್ಮ ಜೀವನವೇ ಬದಲಾಗೋ ಎಲ್ಲ ಸಾಧ್ಯತೆಗಳು ಇರುತ್ತೆ. ಸೊ ಅಂತ ಒಂದು ಜ್ಞಾ ಧ್ಯಾನವನ್ನ ನಾವು ಎಲ್ಲೋ ಹೋಗಿ ಕಲಿಬೇಕಾದ ಕಲಿಬೇಕಾದಿಲ್ಲ. ಯಾಕಂದ್ರೆ ನಾವು ಇವತ್ತು ನಮ್ಮ ಮನಸ್ಸನ್ನ ಕೇಂದ್ರೀಕರಣ ಮಾಡ್ಲಿಕ್ಕೆ ತುಂಬಾ ಕಷ್ಟ ಪಡ್ತೀವಿ. ಅದಕ್ಕಾಗಿ ಇವತ್ತು ಧ್ಯಾನ ಕೇಂದ್ರಗಳು ಪ್ರಾರಂಭ ಆಗ್ತಾ ಇದಾವು, ಇನ್ನು ಸಾಕಷ್ಟು ಆಗ್ತಾ ಇದಾವು ಕೂಡ. ಸೊ ಅಂತ ಒಂದು ಶಿಬಿರಗಳಲ್ಲಿ ಪಾಲ್ಗೊಳ್ಳೋದಕ್ಕಿಂತ ನಾವು ಎಲ್ಲಿ ಇರ್ತೀವಿ ಅಲ್ಲೇ, ಅಂದ್ರೆ ಇಲ್ಲಿ ಕೂತ್ಕೊಂಡ್ ಬರೀ ಹೋಗಿ ದೇವರ ಮುಂದೆ ಕೂತ್ಕೊಂಡೇ ಮಾಡೋದಷ್ಟೇ ಧ್ಯಾನ ಅಲ್ಲ, ನಿಮಗೆ ಬಂದಂತಹ ಕಾಯಕ ಜೀವನ ಎಲ್ಲವನ್ನು ಕೂಡ ಪ್ರೀತಿಸಿ ಅದರೊಳಗೆ ನಮ್ಮನ್ನು ನಾವು ಸಂಪೂರ್ಣವಾಗಿ ಡೆಡಿಕೇಟ್ ಮಾಡಿದಾಗ ಅದು ಕೂಡ ಧ್ಯಾನ ಆಗುತ್ತೆ. ಅದು ಸತ್ಯ ಕೂಡ. ಯಾಕಂದ್ರೆ ಕೆಲವೊಬ್ಬರಿಗೆ ಅನುಭವಕ್ಕೂ ಬಂದಿರುತ್ತೆ. ಅಂದ್ರೆ ಚಿಕ್ಕ ಚಿಕ್ಕ ವಿಷಯಗಳು ಕೂಡ ನಮಗೆ ಇವಾಗ ಸೇವೆ ಇರಬಹುದು, ಭಕ್ತಿ ಇರಬಹುದು, ಇಲ್ಲಿ ದೊಡ್ಡದು ಚಿಕ್ಕದು ಅಂತ ಇರಲ್ಲ. ಅಂದ್ರೆ ನಾವು ಯಾವುದೇ ಕೆಲಸ ಮಾಡಿದಾಗೂ ಕೂಡ ಪೂರ್ಣ ಸಂಪೂರ್ಣ ಸಮರ್ಪಣಾ ಭಾವದಿಂದ ಮಾಡಿದಾಗ ಅದು ಭಗವಂತನಿಗೆ ಸಲ್ಲಿಕೆ ಆಗತ್ತೆ ಅಂತ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಭಕ್ತಿಯ ಶರಣು ಶರಣ.